ಹಾಯ್ ಶ್ರುತಿ ಅವರೇ.
ಹಾಯ್ ವಿಷಯ ಹಾಗಿರ್ಲಿ, ಮೊದಲು ನನ್ಗೊಂದು ವಿಷಯ ಹೇಳು.
ಕೇಳಿ ಹೇಳ್ತೀನಿ.
ಕದ್ದಿರೋ ಎರಡ್ ಕೋಟಿನ ಎಲ್ ಬಚ್ಚಿಟ್ಟಿದ್ಯಾ?
ನೋಡಿ ಮೇಡಮ್, ನಾನು ಏನು ಅಂತ ವಿರಾಟ್ಗೆ ಮತ್ತು ಜಗದೀಶ್ವರಿ ಮೇಡಮ್ ಅವ್ರಿಗೆ ಗೊತ್ತು. ನೀವು ಈ ಥರ ಮಾತಾಡೋದು ನಂಗೆ ಸ್ವಲ್ಪನೂ ಇಷ್ಟ ಇಲ್ಲ.
ಹ್ಮ್ ನೀನ್ ನನ್ ಮುಂದೆ ನಾಟಕ ಆಡ್ಬೇಡ ಆದಿ. ನನ್ನ ಎಲ್ಲರ ಥರ ಅಮಾಯಕಳು ಅನ್ಕೋಬೇಡ. ನಿನ್ ನರಿ ಬುದ್ಧಿನ ನನ್ನ ಹತ್ರ ತೋರಿಸ್ಬೇಡ.
ನೀವು ತುಂಬ ಟೂ ಮಚ್ಚಾಗಿ ಮಾತಾಡ್ತಾ ಇದ್ದೀರಾ.
ಅಹ್, ಸರಿ ಆಯ್ತು, ಅಷ್ಟಕ್ಕೂ ಆ ದುಡ್ಡೇನ್ ಮಾಡ್ದೆ? ಚಂದ್ರ ನೀನು ಒಟ್ಟಿಗೆ ಕದ್ದಿದ್ದೀರೇನೋ ಅಲ್ಲ?
ಚಂದ್ರ ಅವರು ನಿಮ್ಮ ಥರ ಅಲ್ಲ, ಅವರು ಗೋಲ್ಡು.
ಏನೋ ಹೇಳ್ದೆ ಶ್ರುತಿ?